ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ. ಕಮಲ ಹಾಸನ್ ನಟಿಸಿರುವ ಚಲನಚಿತ್ರವು ಕರ್ನಾಟಕದ ಸಿನಿಮಾ ಥಿಯೇಟರ್ನಲ್ಲಿ ಬಿಡುಗಡೆ ಆಗುವುದಿಲ್ಲ. ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಕರ್ನಾಟಕ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ. ಕಮಲ ಹಾಸನ್ ನಟಿಸಿರುವ ಚಲನಚಿತ್ರ ಕರ್ನಾಟಕದಲ್ಲಿ ಬ್ಯಾನ್. ಕನ್ನಡ ಚಲನಚಿತ್ರದಲ್ಲಿ ನಟಿಸಿರುವ ಕಮಲ ಹಾಸನ್ ಅವರು ಅನೇಕ ಭಾಷೆಯಲ್ಲಿ ಕೂಡ ನಟಿಸಿರುವ ಹಿರಿಯ ನಟ ಎಂದೆನಿಸಿಕೊಂಡ ಕನ್ನಡದ ಅನ್ನ ಉಂಡು ಕನ್ನಡ ತಾಯಿ ಭಾಷೆಯ ಬಗ್ಗೆ ಬಾಯಲ್ಲಿ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ ಅವರಿಗೆ ಕ್ಷಮೆ ಕೂಡ ಸಿಗುವುದಿಲ್ಲ. ಹಾಗಾಗಿ ನಮ್ಮ ಕರ್ನಾಟಕದ ಚಿತ್ರಮಂದಿರಗಳಲ್ಲಿ ಅವರ ಚಿತ್ರಗಳನ್ನು ಬಿಡುಗಡೆಗೊಳಿಸದ್ದೇ ಆದರೆ ಅದರಿಂದಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದರೆ ಕರ್ನಾಟಕ ರಾಜ್ಯವೇ ಹೊಣೆಯಾಗುತ್ತದೆ. ಕಾರಣ ಕಮಲ ಹಾಸನ್ ಚಲನಚಿತ್ರಗಳು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಡುಗಡೆಗೊಳಿಸಬಾರದು ಎಂದು ಸೈಯದ್ ಅಸ್ಲಾಂ, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಕನ್ನಡ ಜಾಗೃತಿ ವೇದಿಕೆ, ಮೊಹಮ್ಮದ್ ಪೀರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಅಮ್ಜದ್, ಕಾರ್ಮಿಕ ಘಟಕ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಮಾಧ್ಯಮದ ಮುಖಾಂತರ ಮನವಿ ಸಲ್ಲಿಸಿದರು.
ಸೈಯದ್ ಅಸ್ಲಂ ಅಂತ ಕನ್ನಡ ಜಾಗೃತಿ ವೇದಿಕೆ ಕೊಪ್ಪಳ ಜಿಲ್ಲಾಧ್ಯಕ್ಷರು ಹಾಗೂ ಮೊಹಮ್ಮದ್ ಪೀರು ಅಂತ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಅಮ್ಜದ್ ಅಂತ ಕಾರ್ಮಿಕ ಘಟಕ ಅಧ್ಯಕ್ಷರು, ಗಂಗಾವತಿ ತಾಲೂಕು. ತಮಿಳು ನಟ, ತಮಿಳಿನ ನಾಲಾಯಕ್ ನಟ ಕಮಲ್ ಹಾಸನ್ ನಮ್ಮ ಕನ್ನಡದ ಬಗ್ಗೆ ಹಾಗೂ ಕರ್ನಾಟಕದ ಬಗ್ಗೆ ಅವಹೇಳನಕಾರಿ ಹೇಳಿದ್ದನ್ನು ಖಂಡಿಸಿ ಇಂದು ನಾವು ತಹಸೀಲ್ದಾರ್ ಕಚೇರಿ ಮುಖಾಂತರ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಆತನ ಚಿತ್ರಗಳು ಬಿಡುಗಡೆ ಮಾಡದಂಗೆ ರದ್ದುಗೊಳಿಸಬೇಕಾಗಿ ಪ್ರತಿಭಟನೆ ಮೂಲಕ ಮನವಿ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಆತನ ಚಿತ್ರಗಳು ಬಿಡುಗಡೆ ಆದಲ್ಲಿ, ಚಿತ್ರಮಂದಿರಕ್ಕೆ ಹೋಗಿ ಏನಾದರೂ ಅಹಿತಕರ ಘಟನೆ ಆದಲ್ಲಿ ರಾಜ್ಯ ಸರ್ಕಾರ ಹಾಗೂ ಚಿತ್ರಮಂದಿರದವರೇ ಅದಕ್ಕೆ ಹೊಣೆಗಾರರು. ಹಾಗಾಗಿ ನಾವು ತಹಸೀಲ್ದಾರರಿಗೆ ಮನವಿ ಕೊಟ್ಟು ಬಂದಿದ್ದೇವೆ. ಈಗಾಗಲೇ ಯಾವಾಗಲೇ ಎಲ್ಲರೂ ಕರ್ನಾಟಕ ರಾಜ್ಯದ ಎಲ್ಲ ಸಂಘಟನೆಗಳು ಮನವಿ ಪತ್ರ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಚಿತ್ರಮಂದಿರದಲ್ಲಿ ಚಿತ್ರ ರಿಲೀಸ್ ಮಾಡಬಾರ್ದು ಅಂತ. ಆದರೂ ಆ ಚಿತ್ರ ಏನಾದ್ರು ಬಿಡುಗಡೆ ಆದಲ್ಲಿ ಎಲ್ಲರೂ ಸೇರಿ ಹೋರಾಟ ಮಾಡ್ತೀವಿ, ಅದನ್ನ ಅಪೋಸ್ ಮಾಡ್ತೀವಿ. ಅದೇನಾರ ಆದಲ್ಲಿ ಮತ್ತೆ ಅದಕ್ಕೆ ನಾವೆಲ್ಲ ಸಂಘಟನೆ ಯಾರು ಹೊಣೆಗಾರರಲ್ಲ. ಅದಕ್ಕೆ ಫಿಲ್ಮ್ ಚಿತ್ರಮಂದಿರದವರು ಹಾಗೂ ಫಿಲ್ಮ್ ಚೇಂಬರ್ ಅವರು, ಅವ್ರ ಕರ್ನಾಟಕ ರಾಜ್ಯ ಸರ್ಕಾರನೇ ಹೊಣೆಗಾರರು. ಆದಷ್ಟು ತೀವ್ರ ಖಂಡಿಸ್ತೀನಿ, ಅದನ್ನ ಪಿಕ್ಚರ್ಗಳು ಬಿಡುಗಡೆ ಮಾಡಿಸ್ಬಾರ್ದು ನಮ್ಮ ಕರ್ನಾಟಕದಾಗ. ಹಾಗೂ ನಟ ಕಮಲ್ ಹಾಸನ್ ನಮ್ಮ ಕನ್ನಡಿಗರಿಗೆ ಎಲ್ಲರಿಗೂ ಕ್ಷಮೆ ಕೇಳಬೇಕು. ಇನ್ನು ಮುಂದೆ ಯಾವ ಚಿತ್ರ ನಟನೂ ಆ ತರ ನಮ್ಮ ಕರ್ನಾಟಕದ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಹೇಳದ ಹಾಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಸರ್ಕಾರದವರು. ಹಾಗೂ ನಟ ಕಮಲ್ ಹಾಸನ್ ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡಿಗರಿಗೆ ಕ್ಷಮೆ ಕೇಳಲೇಬೇಕು. ಇದು ನಮ್ಮ ಮನವಿ. ಕಮಲ್ ಹಾಸನ್ ಎಂಬ ನಾಲಾಯಕ್ ನಟ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಿಂದಾನೇ ಬೆಳೆದು ನಮ್ಮ ಕನ್ನಡನ ಬಗ್ಗೆನೇ ಇಷ್ಟು ಅವಹೇಳನಕಾರಿ ಮಾತಾಡ್ತಾನಂದ್ರೆ ಯಾವ ಮಟ್ಟಿಗೆ ಅವರಿಗೆ ಪೊಗರು ಬಂದಿರಬಾರ್ದು. ಹಾಗಾಗಿ ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕರ್ನಾಟಕದಲ್ಲಿ ಆ ಕಮಲ್ ಹಾಸನ್ ಪಿಕ್ಚರ್ ಯಾವ್ದು ರಿಲೀಸ್ ಮಾಡಕ್ ಕೊಡಬಾರ್ದು. ಮಾಡಿದ್ದಲ್ಲಿ ಚಿತ್ರಮಂದಿರಗಳಿಗೆ ಹೋಗಿ ಮುತ್ತಿಗೆ ಹಾಕ್ತಿವಿ. ಅದೇನಾದ್ರೂ ಅಹಿತಕರ ಘಟನೆ ನಡೀಲಿ, ಅದಕ್ಕೆ ನಾವು ಹೊಣೆಗಾರರಲ್ಲ. ಫಿಲ್ಮ್ ಚೇಂಬರ್ ಮನವಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಆತನ ಚಿತ್ರ ಕರ್ನಾಟಕದಲ್ಲಿ ರಿಲೀಸ್ ಮಾಡಕ್ಕೆ ಬಿಡಬಾರ್ದು. ಹಾಗೂ ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಆ ನಟ ಕಮಲ್ ಹಾಸನ್ ಚಿತ್ರಗಳು ಬಿಡುಗಡೆ ಮಾಡಕ್ಕೆ ನೀವು ಅವಕಾಶ ಕೊಡಬಾರ್ದು. ಕೊಟ್ಟಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮಿಂದ ಏನು ಹೋರಾಟ ಆಗುತ್ತೋ, ಏನು ಅಹಿತಕರ ಘಟನೆ ಆಗ್ತಾವೋ ಅವಾಗ ನಾವು ಹೊಣೆಗಾರರಲ್ಲ. ರಾಜ್ಯ ಸರ್ಕಾರ ಮತ್ತು ಚಿತ್ರಮಂದಿರದವರೇ ಹೊಣೆಗಾರರು. ನಮ್ಮ ಕನ್ನಡ ಜಾಗೃತಿ ವೇದಿಕೆ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಮಾಡುತ್ತಿದೆ. ನಾವು ಇಲ್ಲಿ ಕೊಪ್ಪಳ ಜಿಲ್ಲೆ ಮುಖಾಂತರ ಗಂಗಾವತಿಯಲ್ಲಿ ಮಾಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.